ಮುಂದೆ ಮಾಡುವಂಥ ಬ್ರೀಡಿಂಗಿಗೆ ಈಗಲೇ ಟ್ರೈನಿಂಗ್ ಕೊಡೋಕ್ಕಿಂತ ಬರೀ ಫ್ಯಾಟ್ನಿಂಗ್ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಒನ್ ಡೇ ಟ್ರೈನಿಂಗ್ ಇರುತ್ತೆ. ಡಿಸೆಂಬರ್ 10ನೇ ತಾರೀಕು, ಅಂದರೆ ಮುಂದಿನ ಸಂಡೇ ಇದೆ. ಮೈಸೂರು ಭಾಗದಿಂದ ಬರ್ತಾರೆ, ಬೆಂಗಳೂರು ಭಾಗದಿಂದ ಬರ್ತಾರೆ, ತುಮಕೂರು ಕಡೆಯಿಂದ ಬರ್ತಾ ಇದ್ದಾರೆ. ಯಾರು ನಿಮಗೆ ಲೋನ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದರೆ ಒಂದು ಮಾತು ತಿಳ್ಕೊಳ್ಳಿ, ಯಾರು ಯಾರಿಗೂ ಲೋನ್ ಮಾಡಿ ಕೊಡೋಕ್ಕೆ ಆಗಲ್ಲ. ಬೈಬ್ಯಾಕ್ ಅಂತ ದೊಡ್ಡ ಸುಳ್ಳು ಈ ಫೀಲ್ಡಲ್ಲಿ ಬೇರೆ ಯಾವುದೂ ಇಲ್ಲ. ನಾನು ಸಂತೆಯಲ್ಲಿ ನಿಂತು ಸೇಲ್ ಮಾಡಿದ್ದೀನಿ, ಚಿಂತಾಮಣಿ ಸಂತೆಯಲ್ಲಿ. ನಿಮಗೆ ಟ್ರೈನಿಂಗ್ ಏನು ಅನಿಸಿದೆ ಅದನ್ನು ಮಾತಾಡಿ ಅಂತ ನಾವು ಹೇಳಿದ್ವಿ. ಎಲ್ಲ ಬೇಕಾದ್ರೂ ಮಾತಾಡಿ. ಕೆಲವರು ವಾಟ್ಸಪ್ಪಲ್ಲಿ ಅಲ್ಲಿ ಫೀಡ್ಬ್ಯಾಕು ಕೊಟ್ಟವ್ರೆ, ಶೆಡ್ ಮಾಡಿಸ್ಕೊಡಲ್ಲ, ಸರ್ಟಿಫಿಕೇಟ್ ಕೊಡಲ್ಲ, ಆಮೇಲೆ ಬೈ ಬ್ಯಾಕ್ ಪ್ರಾಮಿಸ್ ಖಂಡಿತ ಇಲ್ಲ. ಕುರಿ ಮೇಕೆದಲ್ಲಿ ನಿಮಗೆ ಬ್ಯಾಂಕ್ ಲೋನ್ ಬೇಕಾ, ಒಂದು ಒಳ್ಳೆ ರೀತಿ ಹೇಳ್ಕೊಡ್ತೀನಿ, ಅದು ನೀವೇ ಮಾಡ್ಕೊಳ್ಳಿ, ಸಿಗುತ್ತೆ. ಫಾರ್ಮಲ್ಲೇ ನೀವು ಡಿಸೈಡ್ ಮಾಡಿಬಿಡ್ತೀರಿ, ಓ ನಾನು ಇದನ್ನು ತರಬೇಕು, ಇಷ್ಟೇ ತರಬೇಕು, ಹಿಂಗೆ ತರಬೇಕು, ಇವ್ರಿಗೆ ಕೊಡಬೇಕು, ಇಷ್ಟು ಕೊಟ್ಟಾಗ ನಂಗೆ ಇಷ್ಟು ಬರುತ್ತೆ, ಮೇವೆಲ್ಲ ಹಿಂಗೆ ಹಿಂಗೆ ಹಾಕ್ಕೋಬೇಕು, ಈ ಪ್ರಾಬ್ಲಮ್ ಬಂದಾಗ ಈ ಸೊಲ್ಯೂಷನ್ನು ಕಂಪ್ಲೀಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಸರ್, ನಿಮಗೆ ಟಗರು ಸಾಕಾಣಿಕೆಯಲ್ಲಿ 14 ವರ್ಷದ ಅನುಭವ ಇದೆ. ಇದ್ರ ಜೊತೆಗೆ ನೀವು ರೈತರುಗಳಿಗೆ ಏನಾರ ತರಬೇತಿ ಕೊಡುವಂಥದ್ದು, ಟ್ರೈನಿಂಗ್ ಕೊಡುವಂಥದ್ದು, ಆ ಥರ ಏನಾರ ಮಾಡ್ತಿದ್ದೀರಾ?
ಹೌದು, ನಾವು ರೀಸೆಂಟಾಗಿ ಅಕ್ಟೋಬರ್ ತಿಂಗಳಿಂದ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಒನ್ ಡೇ ಟ್ರೈನಿಂಗ್ ಇರುತ್ತೆ. ಬಟ್ ಇದು ಫ್ಯಾಟ್ನಿಂಗ್ ಮಾತ್ರ ಲಿಮಿಟೆಡ್ ಇರುತ್ತೆ. ಯಾಕಂದರೆ ಬ್ರೀಡಿಂಗ್ ಎಲ್ಲ ಆ್ಯಡ್ ಮಾಡ್ತೀನಿ ಅಂದರೆ ಹೆಚ್ಚು ಕಮ್ಮಿ ಒಂದು ವಾರ ಬೇಕು. ಸೊ ಅಷ್ಟು ಟೈಮು ಜನ ಕೊಟ್ಟುಬಿಟ್ಟು ಬರ್ತಾರೆ ಅನ್ನೋಕ್ಕಿಂತ ಆ ಬ್ರೀಡಿಂಗ್ದು ಇನ್ಫಾರ್ಮೇಷನ್ ತೊಗೊಂಡೋಗ್ಬಿಟ್ಟು ಅವ್ರು ಮಾಡ್ತಾರೆ ಏನು. ಯಾಕಂದರೆ ನಾವೇ ರೆಕಮೆಂಡ್ ಮಾಡ್ತೀವಿ, ಫಸ್ಟ್ ಫ್ಯಾಟ್ನಿಂಗ್ ಮಾಡಿ ಒಂದು 2-3 ವರ್ಷ ನಿಮ್ಗೆ ಎಕ್ಸ್ಪೋಜರ್ ಸಿಗಲಿ, ಮರಿ ಜೊತೆ ನಿಮ್ಮದು ಏನು ವಹಿವಾಟು ನಡೀಲಿ, ಆ ನಂತರ ಬ್ರೀಡಿಂಗಿಗೆ ಬನ್ನಿ ಅಂತ. ಸೊ ಮುಂದೆ ಮಾಡುವಂಥ ಬ್ರೀಡಿಂಗಿಗೆ ಈಗಲೇ ಟ್ರೈನಿಂಗ್ ಕೊಡೋಕ್ಕಿಂತ ಬರೀ ಫ್ಯಾಟ್ನಿಂಗ್ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಒನ್ ಡೇ ಟ್ರೈನಿಂಗ್ ಇರುತ್ತೆ. ಹೆಚ್ಚು ಕಮ್ಮಿ ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 7, 7:30 ಗಂಟೆ ತನಕ ನಡೆಯುತ್ತೆ. ಇನ್ಫ್ಯಾಕ್ಟ್ ನಮ್ಮ ಮೊದಲನೇ ಟ್ರೈನಿಂಗ್ 8:45 ತನಕ ನಡೀತು, ಅಂದರೆ ಹೆಚ್ಚು ಕಮ್ಮಿ ಒಂದು 12 ಅವರ್ಸ್ ತನಕ ನಡೀತು. ಈ ಸಲ ಸ್ವಲ್ಪ ಕಟ್ ಡೌನ್ ಮಾಡಿ, ಯಾಕಂದರೆ ಲಾಸ್ಟ್ ಟೈಮ್ ನಮ್ಗೆ ಸ್ವಲ್ಪ ಫೀಡ್ಬ್ಯಾಕ್ ಬಂತು, ತುಂಬ ಜಾಸ್ತಿ ಆಗೋಯ್ತು, ತಲೆ ಮೇಲೆಲ್ಲ ಹೋಗ್ತಾ ಇದೆ. ಒಂದು ಪಾಯಿಂಟ್ ಆಫ್ ಟೈಮ್ ತನಕ ಓಕೆ, ಆ ನಂತರ ಸ್ವಲ್ಪ ಓವರ್ಫ್ಲೋ ಆಗ್ತಾ ಇದೆ ಇನ್ಫಾರ್ಮೇಷನ್ ಅಂತ. ಸೊ ಈ ಸಲ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು 7 o'clock ಹಂಗೆ ನಾವು ಕ್ಲೋಸ್ ಮಾಡ್ಬೇಕಂತಿದ್ದೀವಿ. ನೆಕ್ಸ್ಟ್ ಟ್ರೈನಿಂಗ್ ಬಂದುಬಿಟ್ಟು ಡಿಸೆಂಬರ್ 10ನೇ ತಾರೀಕು, ಅಂದರೆ ಮುಂದಿನ ಸಂಡೇ ಇದೆ. ಆ ಸಂಡೇಗೆ ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗೋಕ್ಕೆ ನಮ್ಮದು ಫಾರ್ಮರ್ಸ್ ಮಾರ್ಕೆಟಿನ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಬೋದು. 2000 ರೂಪಾಯಿ ಪೇಮೆಂಟ್ ಇದೆ. ಸೊ ಅದು ಪೇಮೆಂಟ್ ನೀವು ಅಡ್ವಾನ್ಸಲ್ಲಿ ಕಟ್ಟಬೇಕಾಗಿ ಬರುತ್ತೆ. ಊಟ, ತಿಂಡಿ, ಸಾಫ್ಟ್ ಡ್ರಿಂಕ್ಸು, ಏನು high tea, book, pencil, pen ಎಲ್ಲ ಇದರಲ್ಲೇ ಕವರ್ ಆಗುತ್ತೆ. ಧಾರವಾಡಲ್ಲಿ ಇರುತ್ತೆ ಟ್ರೈನಿಂಗು, ಧಾರವಾಡ ಟೌನಲ್ಲಿ ಇರುತ್ತೆ. ಅಲ್ಲಿ ಒಂದು ಕ್ಲಾಸ್ ರೂಮ್ನ ನಾವು ಹೈಯರ್ ಮಾಡ್ಕೊಂಡಿದ್ವಿ. ಅಲ್ಲಿಂದ ಫಾರ್ಮ್ಗೂ ಕರ್ಕೊಂಡು ಬರ್ತೀವಿ ಮಧ್ಯಾಹ್ನ ಟೈಮಲ್ಲಿ, ಯಾಕಂದರೆ ಮಧ್ಯಾಹ್ನ ತೇರಿ ಕೇಳಿಸ್ಕೊಳ್ಳಲ್ಲ, ಜನ ನಿದ್ದೆ ಮಾಡಿಬಿಡ್ತಾರೆ. ಸೊ ಹಾಗೆ ಫಾರ್ಮ್ ಕರ್ಕೊಂಡು ಬರ್ತೀವಿ. ಮರಿ ಆಯ್ಕೆ ಆಗಲಿ, ಶೆಡ್ ಹೆಂಗೆ ಕಟ್ಟಿಸ್ಬೇಕು ಕಟ್ಟೋದಾಗಲಿ, ಮತ್ತು ಟ್ಯಾಬ್ಲೆಟ್ ತಿನ್ನಿಸೋದಾಗಲಿ, ಮೆಡಿಸಿನ್ ಕುಡಿಸೋದಾಗಲಿ, ಇಂಜೆಕ್ಷನ್ ಮಾಹಿತಿ ಆಗಲಿ, ಟೆಂಪ್ರೇಚರ್ ಚೆಕ್ ಮಾಡೋದಾಗಲಿ, ಏನು ಫಿಸಿಕಲಿ ಅಲ್ಲಿ ತೋರ್ಸೋಕೆ ಆಗದೆ ಇರುವಂಥದ್ದು ಏನು ಫಿಸಿಕಲಿ ಇಲ್ಲಿ ತೋರಿಸ್ಬೇಕಾಗಿ ಬರುತ್ತಲ್ಲ ಅಂಥದ್ದು ಕೆಲಸ ಎಲ್ಲ ಇಲ್ಲಿ ಮಾಡ್ತೀವಿ. ಸೊ ಅದನ್ನು ಒಂದು ಟ್ರಾನ್ಸ್ಪೋರ್ಟ್ನ ಅರೇಂಜ್ ಮಾಡಿಕೊಂಡು ಕರ್ಕೊಂಡ್ಬರ್ತೀವಿ. ಸೊ ಈ ಥರ ಒಂದು ತುಂಬ ಕಮ್ಮಿ 15-20 ಮ್ಯಾಕ್ಸಿಮಮ್ ಪಾರ್ಟಿಸಿಪೆಂಟ್ಸ್ ಜೊತೆ ನಾವು ಈ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ವಿ.
ಏನಕ್ಕೆ ಅಂದರೆ ಮುಖ್ಯವಾಗಿ ಲಾಸ್ಟ್ ಬ್ಯಾಚಿಂದ ನಮಗೆ ಅಥವಾ ನಮಗೆ ಎನ್ಕ್ವೈರೀಸ್ ಬರ್ತಾ ಇರೋದು ಹೇಗಿದೆ ಅಂದರೆ, ನಾನು ಆಲ್ರೆಡಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಬಟ್ ನನಗೆ ಒಂದು ಸಿಸ್ಟಮ್ ಇಲ್ಲ, ಸಿಸ್ಟಮ್ಯಾಟಿಕ್ ಆಗಿ ಒಂದು ಸೈಂಟಿಫಿಕ್ ಆಗಿ A to Z ಒಂದು ಏನೋ ಒಂದು ಫೌಂಡೇಶನ್ ಥರ ಇಲ್ಲ. ಸೊ ಆ ಫೌಂಡೇಶನ್ ಬೇಕು, ಬೇಸಿಕ್ಸ್ ಬೇಕು ನನಗೆ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸಾಕಾಣಿಕೆ ಮಾಡೋರ್ಗೇನೆ ಕೇಟರ್ ಮಾಡಬೇಕು ಅಂದರೆ ಅವ್ರದ್ದು ಪ್ರಶ್ನೆಗಳು ಸಿಕ್ಕಾಪಟ್ಟೆ ಇರ್ತವೆ. ಸೊ ಹಾಗಾಗಿ ಆ ಎಲ್ಲ ಪ್ರಶ್ನೆಗಳು ಉತ್ತರ ಮಾಡಬೇಕಂದ್ರೆ ನಾವು ಇಂಡಿವಿಜುವಲ್ ಆಗಿ ಕೇಟರ್ ಮಾಡಬೇಕು. ಒಂದು ನಿಂದೇನಪ್ಪ ಸಮಸ್ಯೆ, ನಿಮ್ಮ ಭಾಗದಲ್ಲಿ ಏನು ಸಮಸ್ಯೆ, ಯಾಕಂದರೆ ಮೈಸೂರು ಭಾಗದಿಂದ ಬರ್ತಾರೆ, ಬೆಂಗಳೂರು ಭಾಗದಿಂದ ಬರ್ತಾರೆ, ತುಮಕೂರು ಕಡೆಯಿಂದ ಬರ್ತಾ ಇದ್ದಾರೆ, ಈ ಉತ್ತರ ಕರ್ನಾಟಕದಲ್ಲಿ ರಾಯಚೂರು ಭಾಗದಿಂದ ಅತಿ ಜಾಸ್ತಿ ಜನ ಬರ್ತಾ ಇದ್ದಾರೆ, ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ಅವ್ರವ್ರ ರೀಜನ್ದಲ್ಲಿ ಅವ್ರವ್ರದ್ದು ಬೇರೆ ಬೇರೆ ಸಮಸ್ಯೆಗಳು ಇರ್ತವೆ, ಮಾರ್ಕೆಟಿಂಗ್ ಆಗಲಿ, ಮರಿ ತಗೊಳ್ಳೋದಾಗಲಿ, ಅಥವಾ ಯಾವ ಮರಿ ಸಾಕಬೇಕು ಅನ್ನೋದಾಗಲಿ. ಸೊ ಹಾಗಾಗ್ಬಿಟ್ಟು ಇಂಡಿವಿಜುವಲ್ ಆಗಿ ಕೇಟರ್ ಮಾಡೋಕ್ಕೆ 15 to 20 members restrict ಮಾಡಿಕೊಂಡು ಅಷ್ಟು ಜನಕ್ಕೆ ಮಾತ್ರ ಕರೆಸ್ತಾ ಇದ್ದೀವಿ. ಸೊ ಬೇಕನ್ನೋರು ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ ಕೇಸ್ ರಿಜಿಸ್ಟ್ರೇಷನ್ ಫುಲ್ ಆಯಿತು ಅಂದರೆ ಅದರದ್ದು ನೆಕ್ಸ್ಟ್ ಎವ್ರಿ 15 ಡೇಸಿಗೆ ಒಂದ್ಸಲ ಇರುತ್ತೆ, ನೆಕ್ಸ್ಟ್ ಬ್ಯಾಚಿಗೆ ಬರಬೇಕು. ಅದೇನು ಇದೇ ಬ್ಯಾಚಿಗೆ ಬಂದು ಏನೋ ಸಾಧನೆ ಮಾಡುವಂಥದ್ದು ಏನಿಲ್ಲ, ನೆಕ್ಸ್ಟ್ ಬ್ಯಾಚಿಗೆ ಆರಾಮಾಗಿ ಬರ್ತೀವಿ.
ಸರ್, ಈಗ ಟ್ರೈನಿಂಗ್ ಬಂದರೆ ಸರ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಮಾರ್ನಿಂಗ್ 8 o'clock start ಆಗುತ್ತೆ, ಈವ್ನಿಂಗ್ ಮಿನಿಮಮ್ 7 ಅಂತೂ ಇದ್ದೇ ಇರುತ್ತೆ. ಅದಕ್ಕಿಂತ ಬೇಗ ಹೋಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬರಬೇಡಿ. ಎನ್ಕ್ವೈರಿ ಸುಮಾರು ಜನ ಮಾಡ್ತಾವ್ರೆ, ಎನ್ಕ್ವೈರಿ ಬೇಕಾದಷ್ಟಿದೆ. ಬಟ್ ಏನಂದರೆ ಲಾಸ್ಟ್ ಟೈಮ್ ಏನಾಯಿತು ನಮಗೆ ಸಮಸ್ಯೆ ಅಂದರೆ, ಅಕ್ಟೋಬರ್ 15 ನವರಾತ್ರಿಯ ಮೊದಲನೇ ದಿನ, ನಾವೇನು ಅಂಥ ದಿನ ಗ್ರ್ಯಾಂಡಾಗಿ ಆಚರಣೆ ಮಾಡಲ್ವೇನೋ, ಪೂಜೆ ಗೀಜೆ ಇರಲ್ವೇನೋ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕಂಡಕ್ಟ್ ಮಾಡಿದ್ವಿ. ಬಟ್ ಆಮೇಲೆ ಗೊತ್ತಾಯಿತು ರಿಜಿಸ್ಟರ್ ಎಷ್ಟೋ ಜನ ಮಾಡಿದವರು ಕ್ಯಾನ್ಸಲ್ ಮಾಡಿಕೊಂಡ್ರು. ಯಾಕಂದರೆ ಇಲ್ಲ, ನಮಗೆ ಮೊದಲನೇ ದಿನ ಅಂತ ಗೊತ್ತಿರಲಿಲ್ಲ, ನೀವು ಹಾಕಿದ ತಕ್ಷಣ ನಾವು ಮಾಡ್ಕೊಂಡ್ವಿ, ಪೇಮೆಂಟು ಮಾಡಿಬಿಟ್ಟಿದ್ರು, ಮತ್ತು ಅವ್ರಿಗೆಲ್ಲ ರೀಫಂಡ್ ಮಾಡಬೇಕಾಗಿ ಬಂತು. ಅದೇನು ಓಕೆ, ಅದೇನು ಸಮಸ್ಯೆ ಇಲ್ಲ. ಯಾಕಂದರೆ ಅವ್ರು ಬಂದಿಲ್ಲ, ಮಾಹಿತಿ ಕೊಟ್ಟಿಲ್ಲ, ಫೆಸಿಲಿಟಿನ ಬಳಸಿಲ್ಲ, ಊಟ ತಿಂಡಿ ಏನು ಉಪಚಾರ ಮಾಡಿಲ್ಲ ಅಂದಮೇಲೆ ಆಬ್ವಿಯಸ್ಲಿ ಅವ್ರ ದುಡ್ಡು ವಾಪಸ್ ಕೊಡಲೇಬೇಕು, ಫುಲ್ ಅಮೌಂಟ್.
ಓಕೆ ಸರ್, ಇವಾಗ ಟ್ರೈನಿಂಗ್ ಅಂತಂದರೆ ಕೆಲವೊಬ್ರು ಏನಂತ ಹೇಳ್ತಾರೆ, ನಾವು ಶೆಡ್ಡಿಗೆ ಪ್ಲ್ಯಾನ್ ಕೊಡ್ತೀವಿ, ಲೋನ್ ಮಾಡಿಸ್ಕೊಡ್ತೀವಿ, ನಿಮಗೆ ಮರಿಗೆ ನಾವು ಅದನ್ನ ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ. ಇನ್ನು ಸ್ವಲ್ಪ ಜನ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಬೈಬ್ಯಾಕ್ ಎಲ್ಲ ಮಾಡ್ತೀನಿ ಅಂತಾರೆಲ್ಲ ಇದ್ದಾರೆ.
ಹೌದು. ಹಾಂ,
ಇದ್ರ ಏನೆಲ್ಲ ಇದೆ ನಿಮ್ಮದ್ರಲ್ಲಿ?
ಇಲ್ಲಿ ನೋಡಿ, ನಾವು ನಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದೀವಿ, ಪ್ಯೂರಾಗಿ ಎಕ್ಸ್ಪೀರಿಯನ್ಸ್, ಬೇರೆದೇನಿಲ್ಲ. ಯಾರು ನಿಮಗೆ ಲೋನ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದರೆ ಒಂದು ಮಾತು ತಿಳ್ಕೊಳ್ಳಿ, ಯಾರು ಯಾರಿಗೂ ಲೋನ್ ಮಾಡಿ ಕೊಡೋಕ್ಕೆ ಆಗಲ್ಲ. ಯಾಕಂದರೆ ಎಲ್ಲ ಆನ್ಲೈನ್ ಸಿಸ್ಟಮ್ಸ್ ಇದೆ, ನಿಮ್ಮದೇ ಡಾಕ್ಯುಮೆಂಟ್ಸ್ ಮುಖಾಂತರ ನೀವು ಲಾಗಿನ್ ಮಾಡಿಕೊಂಡು, ನಿಮ್ಮ ಅಕೌಂಟ್ ಪಾಸ್ವರ್ಡ್ ಮುಖಾಂತರ ನೀವು ಲಾಗಿನ್ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ಸ್ ನೀವೇ ಸಬ್ಮಿಟ್ ಮಾಡ್ಕೋಬೇಕು. ಏನು ಡಾಕ್ಯುಮೆಂಟ್ಸಲ್ಲಿ ನಿಮಗೆ ಸಹಾಯ ಬೇಕು, ಸ್ಪೆಷಲಾಗಿ ಒಂದು ಡಾಕ್ಯುಮೆಂಟ್ ಏನಂದರೆ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ನೀವು ತಯಾರು ಮಾಡಬೇಕು. ನಾವು ಟ್ರೈನಿಂಗಲ್ಲಿ ನಮ್ದು ಇಷ್ಟು ಇನ್ಫಾರ್ಮೇಷನ್ ಇರುತ್ತೆ, ಈವನ್ ನಿಮ್ದು ಎಕನಾಮಿಕ್ಸ್ ಅಂದರೆ ಎಷ್ಟಕ್ಕೆ ತರ್ತೀರಿ, ರೇಟ್ಗಳು ಹೆಂಗೆ ಸೆಟ್ ಮಾಡಿ ಕೂಡಿಸ್ತೀರಿ, 2000 ಪ್ರಾಫಿಟ್ ಬರುತ್ತೆ ಅಂತ ಹೇಳ್ತಾರೆ, ಅಥವಾ ಕೆಲವರು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ 3000 ಪ್ರಾಫಿಟ್ ಬರುತ್ತೆ ಅಂತ ಹೇಳ್ತಾರೆ ಒಂದು ಮರಿಗೆ ಒಂದು ಬ್ಯಾಚಿಂದ. ಸೊ ಅದು ಹೆಂಗೆ ಬರುತ್ತೆ ಅನ್ನೋದು ನಾವು ತೋರಿಸ್ತೀವಿ, ಅಲ್ಲಿ ಬರೆದು ಬರೆದು ತೋರಿಸ್ತೀವಿ. ಸೊ ಅದನ್ನೇ ಬರೆದಿರೋದೇ ನೀವೊಂದು ಪ್ರಾಜೆಕ್ಟಿನ ರಿಪೋರ್ಟಿನ ಫಾರ್ಮ್ಯಾಟಲ್ಲಿ ಹಾಕ್ಕೊಂಡು ನೀವು ಅದನ್ನೇ ನೀವು ಬ್ಯಾಂಕ್ ಅವ್ರಿಗೆ ಸಬ್ಮಿಟ್ ಮಾಡಿ. ಬೇರೆಯವ್ರಿಗೆ ಯಾಕೆ ನೀವು ಅದನ್ನು ಡಿಪೆಂಡ್ ಆಗಬೇಕು. ಅದಕ್ಕೆ ಇನ್ನೊಬ್ಬರಿಗೆ ಸರ್ವಿಸ್ ಯಾಕೆ ಕೊಡಬೇಕು? ಸರ್ವಿಸ್ ಯಾರು ಕೊಡುವಾಗ ಅದೇನು ಫ್ರೀಯಾಗಿ ಸರ್ವಿಸ್ ಎಂದು ಕೊಡಲ್ಲ. ಆಮೇಲೆ ಬೈ ಬ್ಯಾಕ್ ಹೋದ ಅಂದರೆ ಬೈ ಬ್ಯಾಕ್ ಅಂತ ದೊಡ್ಡ ಸುಳ್ಳು ಈ ಫೀಲ್ಡಲ್ಲಿ ಬೇರೆ ಯಾವುದೂ ಇಲ್ಲ. ಯಾಕಂದರೆ ಈಗ ನಾನು ಬೈ ಬ್ಯಾಕ್ ಕೊಡ್ತೀನಿ ಅಂದರೆ ಬೈ ಬ್ಯಾಕ್ ತೊಗೋತೀವಪ್ಪ ಅಂತ ಅಂದ್ಕೊಳ್ಳಿ, ಪ್ರಾಮಿಸ್ ಮಾಡ್ತೀವಿ ಅಂದ್ಕೊಳ್ಳಿ, ನಾನು ಮರಿ ನಾನು ಯಾರಿಗೆ ಸೇಲ್ ಮಾಡ್ಬೇಕು? ನಿಮ್ಮ ಹತ್ರ ತೊಗೊಂಡ್ಮೇಲೆ ನಾನು ಯಾರಿಗಾರು ಸೇಲ್ ಮಾಡಬೇಕಲ್ಲ. ಅವ್ನು ನನಗೆ ಕೈ ಕೊಟ್ಟ ಅಂದರೆ ನಾನು ನಿಮ್ಗೆ ದುಡ್ಡು ಕೊಡ್ತೀನಾ? ನಾನು ನಿಮ್ಮ ಕೈ ಕೊಡಲೇಬೇಕು, ಇದು ಅನಿವಾರ್ಯತೆ ಅಲ್ವಾ? ಸೊ ಹಂಗಾಗಿ ಏನು ಮಾಡ್ತೀವಿ ಅಂದರೆ ಈ ಬೈ ಬ್ಯಾಕ್ನ ನಂಬ್ಕೊಳ್ಳೇಬೇಡಿ, ನಿಮ್ಮ ಕೈಯಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕೆ ಸಾಧ್ಯ. ನಾನು ಸಂತೆಯಲ್ಲಿ ನಿಂತು ಸೇಲ್ ಮಾಡಿದ್ದೀನಿ, ಚಿಂತಾಮಣಿ ಸಂತೆಯಲ್ಲಿ, ಆಯಿತಾ? ಆ ಕೆಪಾಸಿಟಿ ನಿಮಗಿದ್ದರೆ ಈ ಫೀಲ್ಡಿಗೆ ಬರ್ಬೋದು. ಇಲ್ಲ ಚೆನ್ನಾಗಿ ಹೋಮ್ವರ್ಕ್ ಮಾಡಿ ನಿಮ್ಮ ಕಡೆ ಒಂದು ಇಕೋಸಿಸ್ಟಮ್, ಎಕ್ಸಾಂಪಲ್ ಗೌರಿಬಿದನೂರದಲ್ಲಿ ಒಂದು ಪಕ್ಕ ಇಕೋಸಿಸ್ಟಮ್ ಇದೆ ಈ ಮರಿಗಳಿಗೆ, ಮಟನ್ ಮರಿಗಳಿಗೆ. ಸೊ ಅಲ್ಲಿ ಬರ್ತಾರೆ, ಏಜೆಂಟ್ ತೊಗೊಂಡು ಹೋಗ್ತಾರೆ. 500 ರೂಪಾಯಿ 200 ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಬೇರೆ ವಿಚಾರ. ಬಟ್ ನಿಮ್ಮ ಮರಿ ರೆಡಿಯಾಗಿ ನಿಮ್ಮ ಶೆಡ್ಡಲ್ಲಿ ನಿಲ್ಲಲ್ಲ. ರೆಡಿ ಆಯಿತಾ ಮಾರಬೇಕಾ, ಟಕ್ಕಂತ ಮಾರಾಟ ಆಗ್ಬಿಡುತ್ತೆ ಒಂದು ಅವ್ರ ಮ್ಯಾಕ್ಸಿಮಮ್ 2 ಡೇಸಲ್ಲಿ. ನಮ್ಮಲ್ಲಿ ಇನ್ನೂ ಇದು ಇಲ್ಲ ನೋಡಿ. ನಮ್ಮದು ಲಾಸ್ಟ್ ಟೈಮು 10 ಡೇಸ್ ಮೇಲೆ ತೊಗೊಂಡಿದ್ದಾರೆ ಲಿಫ್ಟ್ ಮಾಡೋಕ್ಕೆ, ಎಲ್ಲ ಆಗಿದೆ, ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಆಗಿದೆ, ಲಿಫ್ಟಿಂಗಿಗೆ 10 ದಿನ ಎಕ್ಸ್ಟ್ರಾ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಮೇವದಲ್ಲಿ ಸ್ವಲ್ಪ ಟೇಪರ್ ಮಾಡ್ಕೊಂಡ್ಬಿಡ್ತೀವಿ ಆ ಟೈಮಲ್ಲಿ. ಸೊ ಈ ಥರದ್ದೆಲ್ಲ ಇರುತ್ತೆ, ಲೊಕೇಶನ್ ವೈಸ್ ಇಶ್ಯೂಗಳು ಇದ್ದೇ ಇರುತ್ತೆ. ಸೊ ಯಾರೋ ನಮ್ಮ ಲೊಕೇಶನಲ್ಲಿ ಪ್ರಾಬ್ಲಮ್ ಇದೆ, ಯಾರೋ ಬೈಬ್ಯಾಕ್ ಹೇಳ್ತಾವ್ರೆ ಅಂದಿದ ತಕ್ಷಣ ಅಲ್ಲಿ ಹೋಗಿ ಸಿಗಾಕೊಂಡು ನಾವು ಒದ್ದಾಡೋಕ್ಕಿಂತ ನಮ್ಮ ಲೊಕೇಶನ್ದಲ್ಲಿ ಇರೋ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ.
ಓಕೆ ಸರ್, ಕರ್ನಾಟಕದಲ್ಲಿ ಸುಮಾರು ರೈತರುಗಳು ಈ ಥರ ತರಬೇತಿ ಕೊಡ್ತಾರೆ ಅಂತಲೇ ತರಬೇತಿಗಾರರ ಹತ್ರ ಹೋಗಿ ಅಲ್ಲಿ ಕೆಲವರ ಹತ್ರ ಮೋಸ ಹೋಗಿದ್ದಾರೆ.
ಹೌದು.
ಸರ್, ನಿಮ್ಮನ್ನು ಹೇಗೆ ನಂಬೋದು ಸರ್?
ಈ ನೋಡಿ, ನಾವು ಹಿಂಗೆ ನಂಬಬೇಕು ಅಂತ ಯಾರಿಗೂ ನಂಬ್ಸೋಕ್ಕಾಗಲ್ಲ. ಹೌದು, ಎಲ್ಲ ಫೀಲ್ಡಲ್ಲಿ ಒಂದು ಎರಡು ಜನ ಒಂದು ಇಂಥವ್ರು ಕಾಂಡು ಮಾಡಿರೋರು ಬಂದೇ ಇರ್ತಾರೆ, ಸಿಕ್ಕೇ ಸಿಗ್ತಾರೆ. ಯಾವುದೋ ಒಂದು ಫೀಲ್ಡ್ ತಗೋರಿ, ಈ ಫೀಲ್ಡಲ್ಲಿ ಒಂದಿಷ್ಟು ಹುಳಗಳು ಇದ್ದಾವೆ, ಏನು ಮಾಡೋಕ್ಕಾಗಲ್ಲ. ಸೊ ಏನಂದರೆ ಬಂದವ್ರ ಜೊತೆ ಬಂದು ಹಳೆ ಬಂದವ್ರದ್ದು ಬೇಕಾದ್ರೆ ನೀವು ನಂಬರ್ ಬೇಕಂದ್ರೆ ಕೊಡ್ಬೋದು ನಾವು. ಯಾಕಂದರೆ ಒಂದು ಒಂದು ಆ ರ್ಯಾಪೋ ಒಂದು ನಾವು ಬಿಲ್ಡ್ ಮಾಡಿದ್ದೀವಿ. ಹಳೆಯೊಬ್ರು ಬಂದವ್ರ ಜೊತೆ ನಿಮಗೆ ಟ್ರೈನಿಂಗ್ ಏನು ಅನಿಸಿದೆ ಅದನ್ನು ಮಾತಾಡಿ ಅಂತ ನಾವು ಹೇಳಿದ್ವಿ. ಎಲ್ಲ ಬೇಕಾದ್ರೂ ಮಾತಾಡಿ. ಕೆಲವರು ವಾಟ್ಸಪ್ಪಲ್ಲಿ ಅಲ್ಲಿ ಇಲ್ಲಿ ಫೀಡ್ಬ್ಯಾಕು ಕೊಟ್ಟವ್ರೆ, ಇವರು ಕೆಲವು ಮಗ ಕೆಲವೊಂದು ಸೋಷಿಯಲ್ ಮೀಡಿಯಾ ಇದರಲ್ಲೂ ಹಾಕಿದ್ದಾರೆ. ಇನ್ನೂ ಬೇಕು ಅಂದರೆ ಅವ್ರ ಜೊತೆ ನೀವು ಮಾತಾಡ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ನಾನು ಹೆಂಗೆ ಏನು ಹೇಳಕ್ಕೆ ಸಾಧ್ಯ?
ಓಕೆ, ಅಂದರೆ ಈಗ ಏನು ಅಂತಂದರೆ ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡುವಂಥದ್ದು, ಅವ್ರಿಗೆ ಈಗ ಸೆಡ್ ಮಾಡಿಸ್ಕೊಡ್ತೀವಿ, ಹೈಟೆಕ್ ಸೆಡ್ಡು, ಮತ್ತು ನಿಮಗೆ ಅದೆಲ್ಲ ಅಂದಾಗ ಅವ್ರಿಗೆ ಮೋಸ ಆಗಿರ್ತದೆ, ಮಾಡಿಸ್ಕೊಟ್ಟಿರಲ್ಲ ಅವರು.
ಒಂದಿಷ್ಟು ವಿಡಿಯೋ. ಹೌದು. ಸೊ ನೋಡಿ, ಈ ಒಂದು
ಆವಾಗ ಈಗ ನೀವು ಅದೇ ಥರ ಏನಾರ ನಿಮ್ಮದು ಟ್ರೈನಿಂಗಲ್ಲಿ?
ಖಂಡಿತ ಇಲ್ಲ, ನಾವು ಶೆಡ್ ಮಾಡಿಸ್ಕೊಡಲ್ಲ, ಸರ್ಟಿಫಿಕೇಟ್ ಕೊಡಲ್ಲ, ಆಮೇಲೆ ಬೈ ಬ್ಯಾಕ್ ಪ್ರಾಮಿಸ್ ಖಂಡಿತ ಇಲ್ಲ. ನಾವು ಹೇಳಿದ ತಕ್ಷಣ ಅದನ್ನು ಮರಳಾಗಬೇಡಿ, ಅದನ್ನು ವ್ಯಾಲಿಡೇಷನ್ ಮಾಡಿ. ವ್ಯಾಲಿಡೇಷನ್ ಮಾಡೋದು ಎಲ್ಲರದ್ದು ಕರ್ತವ್ಯ. ಯಾಕಂದರೆ ನಾವು ಮರಿ ಚೆನ್ನಾಗಿದೆ ಅಂತ, ನೀವು ಚೆನ್ನಾಗಿದೆ ಅಂತ ಹೇಳಿದ್ ನಾನು ತೊಗೊಂಡ್ಬಂದ್ಬಿಡ್ತೀವಾ, ಎಲ್ಲ ಎತ್ತು ನೋಡಲ್ವಾ, ಎಲ್ಲ ಬಗ್ಗೆ ನೋಡಲ್ವಾ, ಎಲ್ಲ ಮುಟ್ಟಿ ನೋಡಲ್ವಾ? ಆ ಥರ ವ್ಯಾಲಿಡೇಷನ್ ಮಾಡಲೇಬೇಕು. ಯಾರು ಏನು ಹೇಳಿದ್ರು ವ್ಯಾಲಿಡೇಷನ್ ಮಾಡಲೇಬೇಕು. ಆಮೇಲೆ ಶೆಡ್ ಮಾಡೋಕ್ಕೆ ಯಾಕೆ ಬೇರೆಯವ್ರು ಮಾಡಿಕೊಡ್ಬೇಕು? ನಾವು ಟ್ರೈನಿಂಗ್ ಶೆಡ್ ನಾನು ಮಾಡಿಕೊಡ್ತೀನಿ ಅಂದರೆ ನಾನು ಹಂಗಾರೆ ಟ್ರೈನಿಂಗ್ದಲ್ಲಿ ಏನು ಮಾತಾಡೋಕ್ಕೆ ಕರೆದಿದ್ದು? ಟ್ರೈನಿಂಗಲ್ಲಿ ನಾನು ಕ್ಲಿಯರಾಗಿ ಹೇಳ್ತೀನಿ ಶೆಡ್ಡು ಯಾವ ಥರ ಇರಬೇಕು ಅಷ್ಟು ನಿಮ್ಗೆ ತಿಳ್ಕೊಂಡ್ರೆ ಒಳ್ಳೆ ಫ್ಯಾಬ್ರಿಕೇಟ್ರಿಗೆ ಹಿಡ್ಕೊಳ್ಳಿ, ಕರ್ಕೊಂಡು ಹೋಗ್ಬಿಟ್ಟು ಶೆಡ್ ನೀವೇ ಮಾಡಿಸಿ ಅಲ್ಲ, ಬೇರೆಯವ್ರು ಯಾಕೆ ಬಂದು ಮಾಡಬೇಕು ಅಲ್ವಾ? ಈಗ ಶೆಡ್ ಮಾಡಿಕೊಡ್ತೀನಿ ಅನ್ನೋನು ಟ್ರೈನಿಂಗ್ ಕೊಡೋನು ಮನುಷ್ಯ, ಶೆಡ್ಡು ನಾನು ಮಾಡಿಕೊಡ್ತೀನಿ ಅಂದರೆ ಅವ್ನು ಟ್ರೈನಿಂಗ್ದಲ್ಲಿ ಮತ್ತೆ ಇನ್ನೇನು ಹೇಳ್ತಾನೆ?
ಓಕೆ
ಯಾಕಂದರೆ ಅವನು ಫ್ಯಾಬ್ರಿಕೇಟರ್ ಅಲ್ಲ, ಅವನು ಯಾರಿಗೋ ಬೇರೆಯವ್ನಿಗೆ ಹೇಳ್ಬೇಕಾ? ಅವ್ನು ಬೇರೆಯವ್ನಿಗೆ ಹೇಳಿ ತನ್ನ ಕಮಿಷನ್ ಇಟ್ಕೊಂಡು ಅವನು ನಿಮಗೆ ಮಾಡಿಸ್ಕೊಡ್ತಾನೆ ಅಂದಮೇಲೆ ಮತ್ತು ಟ್ರೈನಿಂಗ್ದಲ್ಲಿ ಮತ್ತೆ ಅವನು ಏನು ಹೇಳ್ದಂಗಾಯಿತು?
ಓಕೆ, ಹೌದೌದು.
ಕರೆಕ್ಟ್ ತಾನೆ? ಸೊ ಆ ಥರ ನಮ್ಮ ಲೆಕ್ಕಾಚಾರ. ಸರ್ಟಿಫಿಕೇಟ್ ಸಿಗಲ್ಲ. ಸರ್ಟಿಫಿಕೇಟ್ ಏನಕ್ಕೆ ಸಿಗಲ್ಲ ಅಂದರೆ ಉಪಯೋಗ ಇಲ್ಲ. ಸರ್ಟಿಫಿಕೇಟ್ ಎಲ್ಲಿ ಉಪಯೋಗ ಇದೆ ಹೇಳಿ?
ಹ್ಞೂ ಹ್ಞೂ ಹ್ಞೂ.
ಬ್ಯಾಂಕಿಗೆ
ಓಕೆ, ಈಗ ಎಲ್ಲಿ ಟ್ರೈನಿಂಗ್ ಮಾಡಿದರೆ ಯಾರ ಬ್ಯಾಂಕ್ ಲೋನ್ಗೆ ಮತ್ತೊಂದು ಕೆಲಸಕ್ಕೆ ಬೇಕಾಗುತ್ತೆ ಅಂತೇಳಿ.
ಉಪಯೋಗ ಕೇಳಲ್ಲ. ನಿಮಗೆ ಬ್ಯಾಂಕ್ ಕುರಿ ಮೇಕೆದಲ್ಲಿ ನಿಮಗೆ ಬ್ಯಾಂಕ್ ಲೋನ್ ಬೇಕಾ? ಒಂದು ಒಳ್ಳೆ ರೀತಿ ಹೇಳ್ಕೊಡ್ತೀನಿ, ಅದು ನೀವೇ ಮಾಡ್ಕೊಳ್ಳಿ, ಸಿಗುತ್ತೆ. ಏನಂದರೆ ನಿಮ್ಮ ಹತ್ರ ಎಷ್ಟು ಬಂಡವಾಳ ಇದೆ, ಎಷ್ಟಾದ್ರೂ ಇರಲಿ, 50,000 ಇರಲಿ ಅಂತ ಅಂದ್ಕೊಳ್ಳಿ. ಆ 50,000ದಲ್ಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಫಸ್ಟ್, ಅದನ್ನು ನಿಧಾನವಾಗಿ ಡೆವಲಪ್ ಮಾಡ್ಕೊಂಡು ಹೋಗಿ. ಆ ಡೆವಲಪ್ ಆದ ನಂತರ ಒಂದು ಹಂತಕ್ಕೆ ಬರುತ್ತೆ ಅಲ್ಲ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಅದನ್ನು ಡಾಕ್ಯುಮೆಂಟ್ ಮಾಡಿ, ಅದೇ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್. ಈಗ ನಾನು ಇದನ್ನೇ ಫೋಟೋಗಳು ಹೊಡ್ಕೊಂಡು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋದರೆ, ನೋಡಪ್ಪ ನಾನು ಇಂಥದ್ದು ಶೆಡ್ ಕಟ್ಟಿದ್ದೀನಿ, ಇಂಥದ್ದು ಮನೆ ಇದ್ದೀನಿ, ನಾನೇ ನೋಡ್ಕೋತಾ ಇದ್ದೀನಿ, ನಾನೇ ಲೇಬರು, ಇಷ್ಟು ಮಾರ್ತಾ ಇದ್ದೀನಿ, ನನ್ನ ಅಕೌಂಟ್ ತೋರಿಸ್ತೀನಿ, ಬ್ಯಾಂಕ್ ಅಕೌಂಟ್, ನಾನು ಇಷ್ಟು ನೋಡಿ ಇದು ಕುರಿ ಪರ್ಚೇಸ್ ಮಾಡೋಕ್ಕೆ ಇಷ್ಟು ಡ್ರಾ ಮಾಡ್ಕೊಂಡಿದ್ದೀನಿ, ಕುರಿ ವಾಪಸ್ ಬಂದ ಮೇಲೆ ನಾನು ವಾಪಸ್ ಏನು ಡಿಪಾಸಿಟ್ ಮಾಡಿರ್ತೀನಿ ತೋರಿಸ್ತೀನಿ, ನೋಡಿ ಇಷ್ಟು ಹೋಗಿದೆ ಇಷ್ಟು ಬಂದಿದೆ, ಇದೆಲ್ಲ ತೋರಿಸಿದ್ರೆ ಆವಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಪರವಾಗಿಲ್ಲಪ್ಪ ಇವನು ಮಾಡ್ತಾವನೆ ಏನೋ ಒಂದು, ಈಗ 50 ಮರಿ ಹಾಕೊಂಡವನೇ ಇನ್ನೂ ಒಂದು 100 ಹಾಕಬೇಕಂತೆ, ಇವನ ಹತ್ರ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಅಂಥ ಟೈಮಲ್ಲಿ ಲೋನ್ ಕೊಡ್ತಾರೆ, ಅಂಥದ್ದು ತೊಗೊಳೋದು ಈಸಿ. ಅದನ್ನು ಬಿಟ್ಬಿಟ್ಟು ನಾನು ಖಾಲಿ ಜಾಗ ತೋರಿಸ್ಬಿಟ್ಟು ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ಸರ್ಟಿಫಿಕೇಟ್ ಬೇಸ್ ಮೇಲೆ ನನಗೆ ದುಡ್ಡು ಕೊಡಿ, ನಾನು ಶೆಡ್ ಕಟ್ಕೋತೀನಿ, ಮರಿ ಹಾಕೋತೀನಿ ಅಂದರೆ ನೀವೇ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಲ್ಲಿ ನಿಮ್ಮ ಕಾನ್ಫಿಡೆನ್ಸ್ ಬರುತ್ತಾ ಕೊಡೋಕ್ಕೆ? ಯಾಕಂದರೆ ಬ್ಯಾಂಕ್ ಮ್ಯಾನೇಜರು ರಿಟರ್ನ್ ಬಂದ್ರೇ ಕೊಡೋದು, ದುಡ್ಡು ರಿಟರ್ನ್ ಬರ್ಬೇಕು ಅವ್ರಿಗೆ, ಕೊಡಬಾರ್ದಂತೇನಿಲ್ಲ. ಮತ್ತು ಕೊಡೋಂಗೆ ಇಲ್ಲ ಅಂದಮೇಲೆ ಮತ್ತೆ ಬಂದು ಬ್ಯಾಂಕ್ ಯಾಕಿರಬೇಕು ಅಲ್ವಾ? ಬ್ಯಾಂಕ್ ಇರೋದೇ ಲೋನ್ ಕೊಡೋಕ್ಕೆ, ಬಟ್ ಅವ್ರಿಗೆ ಅಶ್ಯೂರೆನ್ಸ್ ಬೇಕಾಗಿರೋದು ಇವ್ರು ರಿಟರ್ನ್ ಮಾಡ್ತಾರೆ ಅನ್ನೋದು. ಆ ಅಶ್ಯೂರೆನ್ಸ್ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ತೋರಿಸಿ, ನಿಮ್ಮ ಸರ್ಟಿಫಿಕೇಟ್ ಮುಖಾಂತರ ಏನೂ ತೋರ್ಸೋಂಗಿಲ್ಲ, ಅದು ಯಾರೂ ನಂಬಲ್ಲ. ಈಗ ಇಂಜಿನಿಯರಿಂಗ್ ಕೆಲಸ ಮಾಡಿದ್ವಿ ನಾವು, ನಾನು ಬಿ ಮೆಕ್ಯಾನಿಕಲ್ ಓದಿದ್ದು, ಯಾವ ಕಂಪ್ನಿಗೂ ನಾನು ಸರ್ಟಿಫಿಕೇಟ್ ತೋರಿಸಿಲ್ವಲ್ಲ, ಬರೀ ಎಕ್ಸ್ಪೀರಿಯನ್ಸೇ ತೋರಿಸ್ತಿದ್ದು ಅಲ್ವಾ? ಸೊ ಅಂಥದ್ದಿರುವಾಗ ಕುರಿ ಮೇಕೆ ಸಾಕಣದಲ್ಲಿ ಅಂಥದ್ದೇನಿದೆ ಬರೀ ಸರ್ಟಿಫಿಕೇಟಲ್ಲಿ ನಡೆಯುವಂಥದ್ದು, ನಿಮ್ಮ ಎಕ್ಸ್ಪೀರಿಯನ್ಸ್ ತೋರಿಸಿ
ಓಕೆ ಸರ್, ಅಂದರೆ ಟ್ರೈನಿಂಗ್ ಅಂತ ಅಂದರೆ ವಿತ್ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡು ಇರುತ್ತೆ.
ಕಂಪ್ಲೀಟಾಗಿ. ನೀವು ಮನೆಗೆ ಹೋಗ್ಬಿಟ್ಟು ನಾನು ಮತ್ತೆ ನಾನು ಏನಪ್ಪ ಮಾಡಬೇಕು ಅನ್ನೋ ಆಲೋಚನೆ ಮಾಡೋದು ವಿಚಾರ ಬರಲ್ಲ.
ಹ್ಞೂ ಹ್ಞೂ.
ಟ್ರೈನಿಂಗ್ ರೂಮಲ್ಲೇ ಅಥವಾ ಈ ಫಾರ್ಮಲ್ಲೇ ನೀವು ಡಿಸೈಡ್ ಮಾಡಿಬಿಡ್ತೀರಿ, ಓ ನಾನು ಇದನ್ನು ತರಬೇಕು, ಇಷ್ಟೇ ತರಬೇಕು, ಹಿಂಗೆ ತರಬೇಕು, ಇವ್ರಿಗೆ ಕೊಡಬೇಕು, ಇಷ್ಟು ಕೊಟ್ಟಾಗ ನಂಗೆ ಇಷ್ಟು ಬರುತ್ತೆ, ಮೇವೆಲ್ಲ ಹಿಂಗೆ ಹಿಂಗೆ ಹಾಕ್ಕೋಬೇಕು, ಈ ಪ್ರಾಬ್ಲಮ್ ಬಂದಾಗ ಈ ಸೊಲ್ಯೂಷನ್ನು ಕಂಪ್ಲೀಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅದ್ರ ಜೊತೆಯಲ್ಲಿ ನಮಗೆ ಕಾಲ್ಗಳು ಮಾಡ್ತಾ ಇರ್ತಾರೆ, ಅದೇನು ಟ್ರೈನಿಂಗ್ ಬರಲೇಬೇಕಂತೇನಿಲ್ಲ, ಸಾಮಾನ್ಯವಾಗಿ ನಮ್ಗೆ ಕಾಲ್ ಮಾಡ್ತಾರೆ, ಇಂಥ ಸಮಸ್ಯೆ ಇದೆ ಅಂಥ ಸಮಸ್ಯೆ ಇದೆ ಅಂತ. ನಮ್ಮ ಕೆಲಸಗಳು ಆದ ನಂತರ ಮಿಕ್ಕಿರೋ ಟೈಮಲ್ಲಿ ನಾವು ಅಟೆಂಡ್ ಮಾಡಿಬಿಟ್ಟು ಅದನ್ನು ನಾವು ಎಷ್ಟು ಸಾಲ್ವ್ ಮಾಡೋಕ್ಕೆ ಸಾಧ್ಯ ಅದನ್ನು ಸಾಲ್ವ್ ಮಾಡ್ತೀವಿ.
ಸರ್, ಒನ್ ಡೇಲೇ ಕಂಪ್ಲೀಟ್ ಎಲ್ಲ ಮಾಹಿತಿ ಕೊಡ್ತೀರಾ ನೀವು?
ಒಂದು ಡೇದಲ್ಲಿ ಕುರಿ ಮೇಕೆ ಸಾಕಾಣಿಕೆ ಆಗಲಿ, ಬೇರೆದು ಏನಾದರೂ ಆಗಲಿ, ಯಾರೂ ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಹೆಚ್ಚು ಕಮ್ಮಿ 2014ರಿಂದ ಮಾಡ್ತಾಯಿದ್ದೀನಿ, ನಾನು ಇನ್ನೂ ಕಲಿತಾನೇ ಇದ್ದೀನಿ. ಸೊ ಇದರಲ್ಲಿ ಕಲ್ತ ಆಗುವಂಥದ್ದು ಏನೂ ಇಲ್ಲ. ಅಂದರೆ ನಾನಿದು ಆಗಿ ಹೋಗಿದೆಯಪ್ಪ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಸೊ ಒಂದು ದಿನದಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಫೌಂಡೇಶನ್ ಕೂಡುತ್ತೆ. ಈಗ ನೀವು LKG UKG ಮುಗಿಸ್ಕೊಂಡೇ ತಾನೇ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತೀರಿ, ಆಮೇಲೆ 7th exam ಬರೆಯೋದು, ಆಮೇಲೆ 10th ಬರೆಯೋದು, ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೇಕು. ಸೊ ನಿಮ್ಗೆ ಒಂದು ಫೌಂಡೇಶನ್ ಸಿಗುತ್ತೆ ಬೇಸಿಕ್ಕಾಗಿ.
ಓಕೆ, ನೀವು ಓಕೆ ಸರ್, ನೀವು ಅಂದರೆ 2000 ರೂಪಾಯಿ ಈಸ್ಕೊಳ್ಳುವಂಥದ್ದು ಏನಕ್ಕೆ ಸರ್ ಹಂಗಾರೆ?
ಫ್ರೀ ಆಗಿ ಏನು ಹೇಳಿದ್ರು ಅದಕ್ಕೆ ಬೆಲೆ ಇಲ್ಲ, ಕರೆಕ್ಟಾ? ಸೊ ಒಂದು ಚಾರ್ಜ್ ಅಂತ ಮಾಡಬೇಕು. ಸೊ ಚಾರ್ಜ್ ಹೆಂಗಿರಬೇಕು ಅಂದರೆ ಕಾಂಪಿಟೇಟಿವ್ ಆಗಿರಬೇಕು. ಕಾಂಪಿಟೇಟಿವ್ ಅಂದರೆ ಬೇರೆಯವರು 2,500 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಥವಾ 3,000 ರೂಪಾಯಿ ಚಾರ್ಜ್ ಮಾಡ್ತಾರೆ, ಅವ್ರಿಗಿಂತ ಒಂದು ಕಮ್ಮಿ ಚಾರ್ಜ್ ಮಾಡಿಬಿಟ್ಟು ಜಾಸ್ತಿ ಹೇಳೋಣ. ಆಮೇಲೆ 2,000 ರೂಪಾಯಿದಲ್ಲಿ ಬಹುಶಃ ನಾವು ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿಲ್ಲ, ಬಟ್ ಹಾರ್ಡ್ಲಿ 20 to 22% ನಮಗೆ ಉಳಿತಿರ್ಬೇಕು. ಮಿಕ್ಕಿದೆಲ್ಲ ಅಲ್ಲೇ ಸ್ಪೆಂಡ್ ಆಗ್ತಾ ಇದೆ. ಊಟ ಆಗಲಿ, ತಿಂಡಿ ಆಗಲಿ, ಸ್ನ್ಯಾಕ್ಸ್ ಆಗಲಿ, ಕೂಲ್ ಡ್ರಿಂಕ್ಸ್ ಆಗಲಿ, ಟೀ ಕಾಫಿ ಆಗಲಿ, ಆಮೇಲೆ ಟ್ರಾವೆಲ್ ಆಗಲಿ, ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತೀವಿ ಮತ್ತು ಇಲ್ಲಿಂದ ವಾಪಸ್ ಟ್ರಾವೆಲ್ ಮಾಡ್ತೀವಿ. ಸೊ ಅದೆಲ್ಲ ಲೆಕ್ಕಾಚಾರ ಲೆಕ್ಕ ತೊಗೊಂಡ್ರೆ ವಾಪಸ್ ಇವರಿಗೆ ಪಾರ್ಟಿಸಿಪೆಂಟ್ ಮೇಲೇ ವಾಪಸ್ ಹಾಕ್ತಾ ಇದ್ದೀವಿ. ಸೊ ಹಾಗಾಗಿ ಅದೇನು ನಾವು ರೆವಿನ್ಯೂ ಸ್ಟ್ರೀಮ್ ಥರ ತೊಗೊಂಡಿಲ್ಲ. ನಮಗೇನಂದರೆ ಒಂದು ಲಾರ್ಜ್ ಸ್ಕೇಲ್ ವಿಷನ್ ಇದೆ. ನಮ್ಮದೇ ಒಂದು ರಿಟೇಲ್ ಅಂಗಡಿಗಳು ಇದ್ದು ಈ ಹಬ್ ಆ್ಯಂಡ್ ಸ್ಪೋಕ್ ಮಾಡಲ್ ಅಂತ ಹೇಳ್ತಾರಲ್ಲ, ಒಂದು ಹಬ್ ಇರುತ್ತೆ, ಒಂದು ಸ್ಪೋಕ್ಗಳು ಇರ್ತಾರೆ, ಅಲ್ಲಿ ಬೇರೆ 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 ಫಾರ್ಮರ್ ಇರ್ತಾರೆ, ನಮ್ಮ ಹತ್ರನೇ ಮರಿ ತೊಗೊಂಡು ಹೋಗ್ತಾರೆ. ನಾವು ಕೊಟ್ಟಿರೋ POP package of practices ಅಂತ ಏನು agriculture ಲ್ಲಿ ಹೇಳ್ತಾರೆ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಅಪ್ಲೈ ಮಾಡ್ತಾರೆ. ಅದನ್ನು ಎಲ್ಲ ರೆಡಿ ಆದಮೇಲೆ ಒಂದು ಕ್ವಾಲಿಟಿ ಕ್ರೈಟೀರಿಯಾ ಅಂತ ಇದ್ದೇ ಇರುತ್ತೆ. ಕ್ವಾಲಿಟಿ ಕ್ರೈಟೀರಿಯಾ ಇಲ್ಲದೆ ಪ್ರಾಡಕ್ಟ್ ತೊಗೊಳಕ್ಕಾಗಲ್ಲ. ಸೊ ಒಂದು ಕ್ವಾಲಿಟಿ ಕ್ರೈಟೀರಿಯಾ, ಬಟ್ ಲಾಸ್ಟ್ ಮೂಮೆಂಟಿಗೆ ಹೇಳಲ್ಲ, ಏನಪ್ಪ ಇದು ಹಿಂಗಾಗ್ಬಿಟ್ಟಿದ್ರೆ ನಾನು ತೊಗೊಳಲ್ಲ, ಫಸ್ಟೇ ಹೇಳ್ಬಿಡೋದು. ಫಸ್ಟೇ ಒಂದು ಅಗ್ರಿಮೆಂಟಲ್ಲಿ ಎಲ್ಲ ಇದ್ದು ಬಿಡುತ್ತೆ. ಸೊ ಹಂಗೆ ಮಾಡಿಬಿಟ್ಟು ವಾಪಸ್ ನಮಗೆ ಕೊಡಿ, ವಾಪಸ್ ನಾವು ತೊಗೊಂಡು ನಾವು ಯಾರು ಕೊಡ್ಬೇಕು, ನಾನು ಬೇರೆಯವ್ರನ್ನ ನಂಬ್ಕೊಂಡು ಮಾಡೋಕ್ಕಾಗಲ್ಲ. ನನ್ನದೇ ಅಂಗಡಿಗಳು ಇದ್ದರೆ, ನನ್ನ ರಿಟೇಲ್ ಅಂಗಡಿ, ಮಾಂಸದ ಅಂಗಡಿಗಳು ಇದ್ದರೆ ಅವಾಗ ಆ ಮರಿಗಳು ತೊಗೊಂಡು ನಾನು ನಮ್ಮ ಮಾಂಸದ ಅಂಗಡಿಯಲ್ಲಿ ಹಾಕ್ತೀವಿ. ಸೊ ಇಂಥ ಟೈಮಲ್ಲಿ ಏನೋ ಒಂದು ಏನು ಲಾರ್ಜ್ ಸ್ಕೇಲ್ ಇದು ನಮ್ಮದು ಏನು ವಿಷನ್ ಇದೆ, ಇದಕ್ಕೆ ಈ ಟ್ರೈನಿಂಗು ಒಂದು ಚಿಕ್ಕ ಪಾರ್ಟು. ಸೊ ಆ ಫೈನಲ್ ಡೆಸ್ಟಿನೇಷನ್ಗೆ ಇದು ಒಂದು ಚಿಕ್ಕ ಹೆಜ್ಜೆ ಅಂತ ಹೇಳ್ಬೋದು.
ಓಕೆ ಸರ್, ನಾವು ಬೆಳಗ್ಗೆಯಿಂದ ಶೂಟ್ ಮಾಡ್ದೋ, ಒಳ್ಳೆ ಒಳ್ಳೆ ಮಾಹಿತಿಗಳು ತಿಳಿಸ್ಕೊಟ್ರಿ. ಟ್ರೈನಿಂಗ್ನಲ್ಲಿ ಯಾವ ರೀತಿ ಮಾಹಿತಿ ಕೊಡ್ತೀರಿ?
ನೋಡಿ, ಇದೆಲ್ಲ ಮಾಹಿತಿಗಳು ಏನಂದರೆ ಬೇಸಿಕ್ ಬೇಸಿಕ್ ಇದೆ. ಈಗ ಈ ನಾವು ಎಕ್ಸಾಂಪಲ್ಗೆ ಒಂದು ಈ ಇವತ್ತು ಬೆಳಿಗ್ಗೆನೇ ಮಾತಾಡಿದ್ದು ಹೇಳೋಣ. ಏನಂದರೆ ಪ್ರೋಟೀನ್ಸು ಕಾರ್ಬೋಹೈಡ್ರೇಟ್ಸ್ ಕೊಡಬೇಕು. ನಾನು ಇಷ್ಟು ಕೊಡ್ತೀನಿ ಅಂತ ಅಂದ್ಕೊಳ್ಳಿ, ಪ್ರೋಟೀನ್ ಕಾರ್ಬೋಹೈಡ್ರೇಟ್ 4.5% ಕೊಡ್ತೀನಿ ಬಾಡಿ ವೇಟ್ ತಕ್ಕಂತೆ. ಅದು ತಿನ್ನಬೇಕಲ್ಲ, ತಿನ್ನೋ ಥರ ಮಾಡೋದು ಹೇಗೆ, ಇದು ಟ್ರೈನಿಂಗಲ್ಲಿ ಬರುತ್ತೆ. ಪ್ರಾಕ್ಟಿಕಲ್ ಥಿಂಗ್ಸ್ ಏನೇನಾಗತ್ತೆ ಫೇಸ್ ಮಾಡ್ತೀವಲ್ಲ. ಈ ಒಂದು ನೀರು ಕುಡಿಸೋದು ಒಂದು ಆರ್ಟು. ನೀವು ಕ್ಲೀನಾಗಿ ಒಂದು 10 ನಿಮಿಷ ಇಟ್ಕೊಂಡು ನಾವು ನೀರು ಕುಡಿಸೋದೇ ನೀವು ನೋಡಿದ್ರೆ, ಇವು ಯಾಕೆ ಒಂದು ಚಂಬು ಮೇಲಿಂದ ತೊಗೋತಾರೆ, ಒಂದು ಚಂಬು ಬಕೆಟ್ ಒಳಗೆ ಕೈ ಹಾಕಿ ತೊಗೋತಾರೆ ಅನ್ನೋದು ಅಲ್ಲೇ ಗೊತ್ತಾಗತ್ತೆ.
ಓಕೆ.
ಮೇಲ್ಗಡೆ ಹಾಟ್ ವಾಟರ್ ಇರುತ್ತೆ, ಕೆಳಗಡೆ ಸ್ವಲ್ಪ ಕೋಲ್ಡ್ ಇರುತ್ತೆ. ಬೆಳಿಗ್ಗೆ ಟೈಮ್ ನಾವು ಹಾಗೆ ಮಾಡ್ತೀವಿ. ಮೇಲ್ಗಡೆ ಇರುವಂಥದ್ದು ಹಾಟ್ ವಾಟರ್, ನಲ್ಲಿಯಿಂದ ಬಿಟ್ಟಿದ್ದು ಹಾಟ್ ವಾಟರ್ ಕೆಳಗಡೆ ನಾವು ಕೂತು ಹಾಕಿ ತೆಗಿಬೇಕಾಗಿ ಬರುತ್ತೆ. ಈ ಸಣ್ಣ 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 ಅಂತ ಸುಮಾರು ಇದ್ದಾವೆ. ಸೊ ಇದೆಲ್ಲ ಟ್ರೈನಿಂಗ್ದಲ್ಲಿ ಕವರ್ ಆಗುತ್ತೆ. ಮತ್ತು ಇದರಲ್ಲಿ ವಿಡಿಯೋಸಲ್ಲಿ ಏನಾಗುತ್ತೆ ಅಂದರೆ ಸೆಗ್ರಿಗೇಟೆಡ್ ಮ್ಯಾನರಲ್ಲಿ ಬರುತ್ತೆ, ಒಂದು ರ್ಯಾಂಡಮ್ ಆಗಿ ಬರುತ್ತೆ. ಒಂದು ವಿಡಿಯೋ ಹಿಂಗೆ ಇಂಥದ್ದು ಬಗ್ಗೆ ಇರುತ್ತೆ, ಒಂದು ಹಂಗಿರುತ್ತೆ. ಸೊ ಅಲ್ಲಿ ಏನಂದರೆ ಒಂದು A to Z ಒಂದು ಕಂಟಿನ್ಯೂಸ್ ಒಂದು ಫ್ಲೋದಲ್ಲಿ ಒಂದು ಇನ್ಫಾರ್ಮೇಷನ್ ಫ್ಲೋ ಆಗುತ್ತೆ. ಸೊ ಕ್ಲೀನಾಗಿ ಅರ್ಥ ಆಗುತ್ತೆ. ಮತ್ತು ವಿಜುವಲ್ಸ್ ಎಲ್ಲ ತೋರಿಸ್ತೀವಲ್ಲ, ಈಗ ಡೈಜೆಸ್ಟಿವ್ ಸಿಸ್ಟಮ್ದು ವಿಜುವಲ್ಸ್ ತೋರಿಸ್ತೀವಿ. ಪ್ರಾಬ್ಲಮ್ಸ್ ಆದಾಗ ಏನೇನು PPR ಅಂತ ಹೇಳ್ಬಿಡ್ತೀವಿ. PPR ಅಂದರೆ ಏನು, ಹೆಂಗಿರುತ್ತೆ ಅದಕ್ಕೆ ಅದೆಲ್ಲ ತೋರಿಸ್ಬೇಕಲ್ಲ. ಸೊ ಅದು ತೋರಿಸಿದಾಗ ಅವ್ರು ಒಂದು ಮೈಂಡಲ್ಲಿ ಕೂಡುತ್ತೆ, ಓ ಈ ಥರ ಇರುತ್ತೆ, ಕಾಲಿಗೆ ಈ ಥರ ಈ ಥರ ರೆಡ್ ಕಲರ್ ಬ್ಯಾಂಡ್ ಬಂದರೆ ಇದು ಬ್ಲೂ ಟಂಗ್, ಆ ಬ್ಯಾಂಡ್ ಇಲ್ಲ ಬೇರೆ ಸಮ್ ಸಿಂಪ್ಟಮ್ಸ್ ಇದ್ದರೆ ಇದು PPR ಕಡೆಗೆ ಹೋಗ್ತಾ ಇದೆ. ಸೊ ಈ ಥರ ಮಾಹಿತಿಗಳು ನಿಮ್ಮ ಟ್ರೈನಿಂಗ್ ಸೆಷನ್ದಲ್ಲಿ ಸಿಗುತ್ತೆ.